ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡದಲ್ಲಿ Bigg boss ಶುರುವಾಗಿ ಇದು ಹನ್ನೊಂದನೇ ಸೀಸನ್. ಕಳೆದ ಹತ್ತು ಸೀಸನ್ಗಳಿಗೆ ಹೋಲಿಸಿಕೊಂಡ್ರೆ ಇಂಥ ಸೀಸನ್ ಯಾವತ್ತೂ ನಡೆದಿರ್ಲಿಲ್ಲ ಬಿಡಿ. ಗದ್ದಲ, ಗಲಾಟೆ, ಕೈ ಕೈ ಮಿಲಾಯಿಸೋದೆಲ್ಲ ಕಾಮನ್. ಆದ್ರೆ ಈ ಬಾರಿ ಬಿಗ್ ಬಾಸ್ನ ರೂಲ್ಸ್ಗಳು ಲೆಕ್ಕಕ್ಕಿಲ್ಲ, Bigg boss ಅಂದ್ರೂ ಲೆಕ್ಕಕ್ಕಿಲ್ಲ. ನಾನ್ ಗೆಲ್ಲಬೇಕು ಅನ್ನೋ ಹಠಕ್ಕೆ ಬಿದ್ದವರು ಮಾಡಬಾರದನ್ನ ಮಾಡ್ತಿದ್ದಾರೆ. ಅದರಲ್ಲೂ ಒಬ್ಬರನ್ನೊಬ್ಬರು ಗೆದ್ದು ಮುಂದೆ ಹೋಗಬೇಕು ಅನ್ನೋದಿಲ್ಲ, ಇನ್ನೊಬ್ಬರನ್ನ ತುಳಿದು ಮುಂದೆ ಹೋಗಬೇಕು ಅನ್ನೋದು ಈ ಬಾರಿಯ ಸ್ಪರ್ಧಿಗಳ ಮನಸ್ಸಲ್ಲಿ ಹೊಕ್ಕು ಹೋಗಿದೆ. ಹೀಗಾಗಿಯೇ ಇಂಥ ಕುತಂತ್ರದ ಆಟ ನಡೀತಿರೋದು. Bigg boss ಶುರುವಾಗಿ ಹನ್ನೆರಡು ವಾರ ಆಗೋಯ್ತು. ಇನ್ನೇನಿದ್ರು ಎರಡ್ ಮೂರು ವಾರದ ಆಟ ಬಾಕಿ ಇದೆ. ಇಂಥ ಟೈಮ್ನಲ್ಲಿ ಜನರ ಮನಸ್ಸು ಗೆಲ್ಲೋ ಕೆಲಸ ಮಾಡಬೇಕು. ಇಷ್ಟು ದಿನ ಆಡಿದ ಕುತಂತ್ರಿ ಆಟವನ್ನೆಲ್ಲ ಬಿಟ್ಟು ತುಂಬಾ ಒಳ್ಳೆಯರಾಗೋ ಟೈಮ್ ಇದು. ತಮ್ಮ ರಿಯಾಲಿಟಿ ಏನು ಅನ್ನೋದನ್ನ ತೋರಿಸೋ ಟೈಮ್. ಆದ್ರೆ ಈ ಬಾರಿ ಎಲ್ಲವೂ ಉಲ್ಟಾ ಪಲ್ಟಾ. ನಿಜ ಹೇಳಬೇಕು ಅಂದ್ರೆ ಈ ಬಾರಿಯ ಸ್ಪರ್ಧಿಗಳು ತಮ್ಮ ಮನಸ್ಥಿತಿ ಏನು, ತಾವು ಹೇಗಿದ್ದೀವಿ ಅನ್ನೋ ರಿಯಾಲಿಟಿಯನ್ನ ತುಂಬಾ ಚೆನ್ನಾಗಿ ತೋರಿಸ್ತಿದ್ದಾರೆ. ಹೀಗಾಗಿಯೇ ಒಬ್ಬೊಬ್ಬರ ನಿಜ ಬಣ್ಣ ಬಯಲಾಗ್ತಿರೋದು. Bigg boss ಶುರುವಾದ ಹನ್ನೆರಡನೇ ವಾರದಲ್ಲಿ ಇಬ್ಬರ ಅಸಲಿ ಮುಖವಾಡ ಕಳಚಿ ಬಿದ್ದಿದೆ. Bigg boss ಮಾಡಿದ ಒಂದೇ ಒಂದು ತಂತ್ರಕ್ಕೆ ಎರಡು ವಿಕೆಟ್ ಉರುಳಿ ಹೋಗಿದೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, Bigg boss ಹೂಡಿದ ಒಂದೇ ಒಂದು ತಂತ್ರ ಈ ಬಾರಿಯ ಎಲ್ಲರ ಮುಖವಾಡವನ್ನ ಕಳಚಿಡ್ತಿದೆ. ಬಹುಶಃ ಇಷ್ಟು ವರ್ಷದ Bigg boss ಇತಿಹಾಸದಲ್ಲಿ ಹಿಂದೆಂದೂ ಸಹ ಈ ರೀತಿಯ ಆಟ ಇರಲಿಲ್ಲ. ಯಾರ್ಯಾರು ಹೇಗೆ ಬೆನ್ನ ಹಿಂದೆ ಏನೆಲ್ಲ ಮಾಡ್ತಾರೆ ಅನ್ನೋದನ್ನ ಯಾವತ್ತೂ ಬಿಗ್ ಬಾಸ್ನವರು ತೋರಿಸ್ತಿರ್ಲಿಲ್ಲ. ವಾರದ ಕೊನೆಯಲ್ಲಿ ಬರೋ ಕಿಚ್ಚ ಸುದೀಪ್ ಸೂಕ್ಷ್ಮವಾಗಿ ಕುತಂತ್ರದ ಆಟದ ಬಗ್ಗೆ ಹೇಳ್ ಹೋಗ್ತಾ ಇದ್ರು ಅಷ್ಟೇ. ಅದನ್ನ ಬಿಟ್ರೆ ಯಾವತ್ತೂ ಕೂಡ ಸ್ಪರ್ಧಿಗಳ ಅಸಲಿ ಮುಖವಾಡ ಕಳಚಿಡೋ ಕೆಲಸ ಮಾಡ್ತಿರ್ಲಿಲ್ಲ. ಆದ್ರೆ ಈ ಬಾರಿ ಆಟದ ವೈಖರಿ ಬದಲಾಗಿದೆ. ಅಲ್ಲೇ ಡ್ರಾ, ಅಲ್ಲೇ ಬಹುಮಾನ. ಇದು Bigg boss ಆರಂಭದಲ್ಲೇ ಶುರುವಾಯಿತು. ವಾರದ ಕೊನೆಯಲ್ಲಿ ಆಗಾಗ ವಿಡಿಯೋ ಪ್ಲೇ ಅನ್ನೋ ಅಸ್ತ್ರವೊಂದನ್ನ ಹೂಡ್ತಾರೆ. ಅಂದ್ರೆ ಬೆನ್ನ ಹಿಂದೆ ಯಾರೆಲ್ಲ ಕುತಂತ್ರ ಮಾಡ್ತಾರೆ, ಯಾರೆಲ್ಲ ಏನ್ ಮಾತನಾಡಿಕೊಳ್ತಾರೆ, ಎದುರಿಗೆ ಚೆನ್ನಾಗಿದ್ದು ಹಿಂದಿನಿಂದ ಹೇಗಿರ್ತಾರೆ ಅನ್ನೋದನ್ನ ಆಗಾಗ ತೆರೆದಿರ್ತಾರೆ. ಈ ಒಂದು ಅಸ್ತ್ರ ಬಿಗ್ ಬಾಸ್ಗೆ ಸಿಕ್ಕಾಪಟ್ಟೆ ವರ್ಕೌಟ್ ಆಗ್ತಾ ಇದೆ. ಅವರವರ ಮಧ್ಯೆಯೇ ಬೆಂಕಿ ಹಚ್ಚೋದಕ್ಕೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಒಂದೇ ಒಂದು ವಿಡಿಯೋ ಹತ್ತಾರು ಕಂಟೆಂಟ್ ನ ಹೊರಗ್ ಬಿಡ್ತಾ ಇದೆ. ಯಾರ ಮಧ್ಯೆ ಬೆಂಕಿ ಹಚ್ಚಬೇಕು ಅನ್ಕೊಂಡಿರ್ತಾರೋ ಆಗೆಲ್ಲ ಒಂದು ವಿಡಿಯೋ ಬಿಟ್ರೆ ಸಾಕು, ಇಡೀ ವಾರ ಆ ವಿಡಿಯೋ ಮೂಲಕವೇ Bigg boss ಆಟ ನಡೆದು ಹೋಗುತ್ತೆ. ಆತ್ಮೀಯರೇ, ಮೊದಲು trivikram ವಿಡಿಯೋ ಹಾಕಿ ಮನೆಯ ಅಸಲಿ ಆಟಕ್ಕೆ ಬೆಂಕಿ ಹಚ್ಚಿದ್ರು. trivikram ಏನೆಲ್ಲ ಮಾತನಾಡ್ತಾರೆ, ಅವರ ಅಸಲಿಯತ್ತೇನು ಅನ್ನೋದನ್ನ ಬಟಾ ಬಯಲ್ ಮಾಡಿದ್ರು. ಇದಾಗಿ ಎರಡು ವಾರಕ್ಕೆ ಮತ್ತೆ trivikram ಅವರದ್ದೇ ವಿಡಿಯೋ ಹಾಕಿದ್ರು. ಎಲ್ಲರ ಎದುರಿಗೆ ಮಂಜು ಅಂದ್ರೆ ಆಗಲ್ಲ ಅಂತಿದ್ದ trivikram ಯಾರೂ ಇಲ್ಲದಿದ್ದಾಗ ಮಂಜು ಜೊತೆ ಕೂತು ಕುತಂತ್ರ ಮಾಡಿದ್ರು. ನಾವಿಬ್ರು ನಿಂತ್ರೆ ಇವ್ರು ಯಾರೂ ಲೆಕ್ಕಕ್ಕಿಲ್ಲ ಅಂತ ತಮ್ಮ ಭುಜವನ್ನ ತಾವೇ ತಟ್ಕೊಂಡಿದ್ರು.
ಈ ವಿಡಿಯೋ ಪ್ಲೇ ಮಾಡಿದ್ಮೇಲೆ ಇಡೀ ಮನೆಯವರು ತ್ರಿವಿಕ್ರಮ್ ಅವರನ್ನ ನೋಡೋ ಸ್ಥಿತಿ ಬದಲಾಯಿತು. ತ್ರಿವಿಕ್ರಮ್ ಹಿಂದೊಂದು ಮುಂದೊಂದು ಅನ್ನೋದನ್ನ ಈ ವಿಡಿಯೋ ಸಾರಿ ಹೇಳ್ತಾ ಇದೆ ಅಂತ ತಿರುಗಿ ಬಿದ್ರು. ಅದರಲ್ಲೂ ಮೋಕ್ಷಿತ ತ್ರಿವಿಕ್ರಮ್ರನ್ನ ಕಂಡ್ರೆ ಕತ್ತಿ ಮಸಿಯೋದಕ್ಕೆ ಶುರು ಮಾಡಿದ್ರು. ಅಲ್ಲಿಗೆ ಈ ಒಂದು ವಿಡಿಯೋ ಎರಡ್ ಮೂರು ವಾರ ಮನೆಯಲ್ಲಿ ಜಿದ್ದು ಬೆಳೆಯೋದಕ್ಕೆ ಕಾರಣ ಆಗಿತ್ತು. ಕಳೆದ ವಾರ ಐಶ್ವರ್ಯ ಅವರ ಒಂದು ವಿಡಿಯೋ ಪ್ಲೇ ಮಾಡಿದ್ರು. target ನಾಮಿನೇಷನ್ ಬಗ್ಗೆ ಐಶ್ವರ್ಯ ಮಾತನಾಡಿದ್ದನ್ನ ಕೇಳಿ ಇಡೀ ಮನೆ ಶಾಕ್ ಆಗಿತ್ತು. ನಮ್ಮ ಬೆನ್ನ ಹಿಂದೆ ಇಂಥದ್ದೆಲ್ಲ ನಡೀತಿದೆಯಾ ಅಂತ ಇಡೀ ಮನೆಯವರು ಶಾಕ್ ಆಗಿದ್ರು. ಆತ್ಮೀಯರೇ, Bigg boss ಮನೆಯ ರೂಲ್ಸ್ ಪ್ರಕಾರ ಯಾರೂ ಕೂಡ target ನಾಮಿನೇಷನ್ ಮಾಡುವಂತಿಲ್ಲ, ಯಾರೂ ಕೂಡ ಯಾರ ಬಗ್ಗೆ ಮಾತನಾಡಿಕೊಂಡು ನಾಮಿನೇಷನ್ ಮಾಡುವಂತಿಲ್ಲ. ಆದ್ರೆ ಚೈತ್ರ ಮಾಡಿದ ಕುತಂತ್ರಕ್ಕೆ ಬಲಿಪಶು ಆಗಿದ್ದು ಐಶ್ವರ್ಯ. ಚೈತ್ರ ಎಂತ ಮೈಂಡ್ಗೆ ಮಾಡ್ತಾರೆ ಅನ್ನೋದಕ್ಕೆ ಅವರು ಆರಿಸಿಕೊಂಡ ಜಾಗವೇ ಸಾಕ್ಷಿ. ಡ್ರೆಸ್ಸಿಂಗ್ ರೂಮ್ನಲ್ಲಿ ಮೈಕ್ ಇರಲ್ಲ, ಕ್ಯಾಮ್ರಾ ಇರಲ್ಲ ಅಂತ ತಮಗೆ ಹೇಗ್ ಬೇಕೋ ಹಾಗೆ ಕತೆ ಕಟ್ಟಿ ಐಶ್ವರ್ಯ ತಲೆ ತುಂಬಿದ್ರು. ತಾನು ಉಳಿಬೇಕು ಅಂದ್ರೆ ಬೇರೆಯವರನ್ನ ಹೇಗ್ ಬಲಿ ಕೊಡಬೇಕು ಅನ್ನೋದನ್ನ ತುಂಬಾ ಚೆನ್ನಾಗಿ ಪಾಠ ಮಾಡಿದ್ರು. ಆದ್ರೆ ಇದನ್ನೇ ಮಾತಾಡಿ ಬಲಿಯಾಗಿದ್ದು ಮಾತ್ರ ಐಶ್ವರ್ಯ. ಈ ವಿಡಿಯೋ ಪ್ಲೇ ಆದ್ಮೇಲೆ ಇಡೀ ವಾರ ಐಶ್ವರ್ಯ target ಆದ್ರು. ಐಶ್ವರ್ಯ ಕಂಡ್ರೆ ಇಡೀ ಮನೆಯವರು ಉರಿದ್ ಬೀಳ್ತಾ ಇದ್ರು. ಅದ್ರಲ್ಲೂ ಭವ್ಯ ಅಂತೂ ಸ್ವಲ್ಪ ಓವರ್ ಡ್ರಾಮಾ ಶುರು ಮಾಡಿದ್ರು. ಮೊದಲೇ ಐಶ್ವರ್ಯರನ್ನ ಕಂಡ್ರೆ ಆಗಲ್ಲ, ಹೀಗಾಗಿ ಇದೇ ವಿಷಯ ಇಟ್ಕೊಂಡು ಐಶ್ವರ್ಯ ಮೇಲೆ ಕತ್ತಿ ಮಸಿಯೋದಕ್ಕೆ ಶುರು ಮಾಡಿದ್ರು. ಕೊನೆಗೆ ಡೈರೆಕ್ಟ್ ನಾಮಿನೇಷನ್ ಸಹ ಮಾಡಿದ್ರು. ಅಲ್ಲಿಗೆ ಮೊದಲ ವಿಕೆಟ್ ಉರುಳಿದ್ದು ಐಶ್ವರ್ಯಾರದ್ದು. ಈಗ ವಾರದ ಕೊನೆಯಲ್ಲಿ ಈ ವಿಷಯ ಪ್ರಸ್ತಾಪ ಆಗ್ತಿದ್ದಂತೆ ಚೈತ್ರ ಅವರ ಅಸಲಿ ಬಣ್ಣ ಒಂದೊಂದೇ ಕಳಚೋದಕ್ಕೆ ಶುರುವಾಗಿದೆ. ಆತ್ಮೀಯರೇ, ಚೈತ್ರ ಅದೆಷ್ಟು ನಾಟಕದ ಆಟ ಆಡ್ತಾರೆ ಅನ್ನೋದನ್ನ ಊಹಿಸೋದಕ್ಕೂ ಸಾಧ್ಯ ಇಲ್ಲ. ನೂರಾರು ಜನರ ಮುಂದೆ ಭಾಷಣ ಬಿಗಿಯೋ ಚೈತ್ರ ನಾನೆಂತ ಖತರ್ನಾಕ್ ಆಟ ಆಡ್ತಿದ್ದೀನಿ ಅನ್ನೋದನ್ನ ಪಕ್ಕ ಪ್ಲಾನ್ ಮಾಡ್ಕೊಂಡೇ ಆಟ ಆಡ್ತಿದ್ದಾರೆ. ಊರ್ ಕಡೆಯಲ್ಲಿ ಒಂದು ಗಾದೆ ಹೇಳ್ತಾರೆ, ನಾಯಿ ಬಾಲಕ್ಕೆ ದಬ್ಬೆ ಕಟ್ಟಿದ್ರೆ ಅದು ಸರಿ ಆಗಲ್ಲ ಅಂತ. ಅದಕ್ಕೆ ಯಾರನ್ ಬೇಕಾದ್ರೂ ವಿಲನ್ ಮಾಡ್ತಾರೆ, ಹೇಗ್ ಬೇಕಾದ್ರೂ ಮೋಸದ ಆಟ ಆಡ್ತಾರೆ. ಯಾರು ನಾಮಿನೇಷನ್ ಇಂದ ಸೇವ್ ಆಗಬೇಕು ಅಂತ ಎದುರಾಳಿ ತಂಡವನ್ನ ಮೇಲಿಂದ ಮೇಲೆ ಸೋಲಿಸೋ ಕೆಲಸ ಮಾಡಿದ್ರು. ಅದಕ್ಕೆ ತೆಗೆದುಕೊಂಡ ಅಸ್ತ್ರ ಮೋಸದ ಆಟ. ಉಸ್ತುವಾರಿಯಾಗಿಟ್ಟುಕೊಂಡು ಅತ್ಯಂತ ಕೆಟ್ಟದಾಗಿ ಆಟ ನಿರ್ವಹಿಸಿದ್ರು. ಇದು ತಪ್ಪು ಅಂತ ಎಲ್ಲರೂ ಹೇಳಿದ್ರು. ಸಣ್ಣದೊಂದು ಪಾಪ ಪ್ರಜ್ಞೆಯು ಅವರಲ್ಲಿರ್ಲಿಲ್ಲ. ವಾರದ ಕೊನೆಯಲ್ಲಿ ಎಲ್ಲಾ ವಿಡಿಯೋ ಬಿಚ್ಚಿಟ್ಟಿರೋ ಸುದೀಪ್ ಚೈತ್ರ ಅವರ ಅಸಲಿ ಬಂಡವಾಳ ಬಯಲ್ ಮಾಡಿದ್ದಾರೆ. ಅಲ್ಲಿಗೆ ಎರಡನೇ ವಿಕೆಟ್ ಸಹ ಔಟ್. ವಾರದ ಕೊನೆಯಲ್ಲಿ ವಿಡಿಯೋ ಅನ್ನು ಅಸ್ತ್ರ ಉಪಯೋಗಿಸ್ತಿರೋ Bigg boss ಯಾರ್ಯಾರು ಹೇಗೆ ಅನ್ನೋದರ ನಿಜರೂಪ ತೋರಿಸ್ತಿದ್ದಾರೆ. ಆತ್ಮೀಯರೇ, ಚೈತ್ರ ಕುಂದಾಪುರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.